ಲವ್ you ಮಾ, ಲವ್ you ಮಾ.
ತಿಕಾ ಮುಚ್ಕೊಂಡು ಹೋಗಲ್ಲ.
ನೋಡಿ, ನಮ್ಮ ಮನೆಗೆ ಯಾರೋ ನೆಂಟರು ಬಂದವ್ರೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಲವ್ you ಮಾ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು ನಿಂಗೆ.
ಹಣ ಬಂದ, ಹಣ ಬಂದ.
ಏ, ನಾವ್ ಆಗ್ಲೇ ಇವಾಗ ಕೇಳ್ಬೇಕು.
ಹ್ಮ್ ಇವಾಗ ಕೇಳ್ಬೇಕಾ?
ಬೇಕಿತ್ತು, ನಾವು ನಾವು ಕಾಣಿಸ್ಬೇಕು.
ಓ ನೀವಾ, ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ಚಾಪ್ಲೆ ಬಿಟ್ಟು ಈಗ ರೆಡಿ ಆದ್ಲು ನೋಡಿ ಈಗ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೊಡೆದೋಯ್ತು.
ಹಾಕಲ್ಲ ಬಿಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ನೀನ್ ಇಲ್ದೆ ಸೋನು, ನನಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ ಸೋನು?
ನಿನ್ ಜನ್ಮಕ್ಕೆ ಹೋಗೋ.
ಈಗ ನೀವು ಹಂಗೆ ಫಿದಾ ಆಗ್ಬಿಡ್ಬೇಕು, ಹಂಗೆ ಇವಾಗ ನೋಡ್ಬಿಟ್ಟು ಗಡಗಡ ಗಡ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ನಮ್ಮ ಹೆಸರು ಫೋನ್ ಮಾಡಿ ಹೇಳಿ ಹಾಲ್ ತಗೋಬಾ ಅಂತ. ನಮ್ಮ ಹೆಸರು ಹಾಲ್ ತಗೋ ಕೊಟ್ಟವನೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನೀವು ಅಷ್ಟೇ ಉಪ್ಪು ಹಾಕಿದ್ಮೇಲೆ ಕೈ ತೊಳೆಯಿರಿ, ಇಲ್ಲ ನರೆ ಕೂದಲು ಬಂದ್ಬಿಡ್ತದೆ.
Hello guys, welcome back to my another vlog. So guys, morning ಎದ್ದು ಎಂದಿನಂತೆ ಇವತ್ತು ವಾಟರ್ ಕುಡ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿಗೆ ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿ ಟ್ವೆಂಟಿ ಫೈವ್ ಡೇಸ್. ನಿನ್ನೆ ಓಟ್ಸ್ನ ಉನಿ ಹಾಕೋಕೆ ಮರ್ತ್ಕೊಬಿಟ್ಟಿದೆ, ಯಾಕಂದ್ರೆ ನಿನ್ನೆ ಹಾಲು ತರದೆ ಮರ್ತ್ಕೊಬಿಟ್ಟಿದೆ. ಅದಕ್ಕೆ ಇವಾಗ ಹಾಲು ತಗೊಬಂದಿದ್ದೀನಿ. ಇವಾಗ ಓಟ್ಸ್ನ ಉನಿ ಹಾಕ್ಬಿಟ್ಟು ಮಾರ್ನಿಂಗ್ ತಿಂಡಿ ತಿನ್ನೋದ. ಹೇಗಿರೋ ನಾನು ತಿಂಡಿ ಮಾಡೋದು ಹನ್ನೊಂದು ಗಂಟೆ ಆಗುತ್ತೆ. ಅವಾಗ ಅಲ್ಲಿವರೆಗೂ ಉಂತಿರುತ್ತೆ, ಏನಿಲ್ಲ ಪ್ರಾಬ್ಲಮ್ಮು. ಗಾಯ್ಸ್, ಈಗ ಓಟ್ಸ್ನೆಲ್ಲ ಉನಿ ಹಾಕಾಯ್ತು. ಹಾಗೆ ನಮ್ಮ ಮಮ್ಮಿ ಮೊಳಕೆ ಕಾಳನ್ನ ಕಟ್ಬಿಟ್ಟು ಹೋಗೈತೆ. ಇವಾಗ ಮೊಳಕೆ ಕಾಳು ತಿನ್ನಬೇಕು. ಮೊಳಕೆ ಕಾಳು ತಿಂದಾದ್ಮೇಲೆ ಸ್ವಲ್ಪ ಎರಡು ಕ್ಯಾರೆಟು, ಬೀಟ್ರೋಟು, ಸೌತೆಕಾಯಿ, ಆ್ಯಪಲ್ನ ಕಟ್ ಮಾಡ್ಕೊಳ್ಬೇಕು ಮಧ್ಯಾಹ್ನ ಅಂಗಡಿ ತಗೊಂಡು ಹೋಗೋಕ್ಕೆ. ಹತ್ತು ಗ್ರಾಮ್ ಮೊಳಕೆ ಕಾಳು ರೆಡಿ ಆಗೈತೆ ಗಾಯ್ಸ್. ಈಗ ಮೊಳಕೆ ಕಾಳನ್ನ ತಿನ್ಕೊಂಡು ಫ್ರೂಟ್ಸ್ನ ಕಟ್ ಮಾಡಬೇಕು, ವೆಜಿಟೇಬಲ್ಸ್ ಫ್ರೂಟ್ಸ್ನ. ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ಮಧ್ಯಾಹ್ನಕ್ಕೆ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ ಬಾಕ್ಸ್ಗೆ. ಈಗ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ಬೇಕು. ಮಲ್ಕೊಂಡಿದ್ದು ಆಮೇಲೆ ಓಟ್ಸ್ ಉನಿ ಆಗಿರ್ತದೆ, ಓಟ್ಸ್ನ ತಿನ್ಕೊಂಡು ಅಂಗಡಿಗೆ ಹೋಗ್ಬೇಕು. ಅಂಗಡಿಗೆ ಹೋಗಿ ವೆಜಿಟೇಬಲ್ಸ್ ತಿನ್ನೋದು. ಗಾಯ್ಸ್, ಈಗ ಮಲ್ಕೊಂಡಿದ್ದು ಓಟ್ಸ್ನ ತಿಂತಾ ಇದ್ದೀನಿ. ಈಗ ಓಟ್ಸ್ ತಿನ್ಕೊಂಡು ಫ್ರೂಟ್ಸ್ ತಗೊಂಡು ಅಂಗಡಿಗೆ ಹೋಗ್ಬೇಕು. ಸೊ ಅಂಗಡಿಯಿಂದ ಬಂದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ಹಣ ಬಂದ, ಹಣ ಬಂದ.
ಕೈ ಇಡ್ಸ್ಲಾ ಇದು? ಈ ಕೈ ಕೆಳಗಿಡ್ಸು. ಹಾ, ಹಿಡ್ಕೊ, ಈಗ ಫೋನ್ ಹಿಡ್ಕೊ. ಹಾ, ಅಷ್ಟೇ ಬಿಡು, ವಿಡಿಯೋ ಐತೈತೆ ಹಿಂಗೆ. ಹಾಂ, ಹಿಂಗೆ. ಹಾಂ, ಅಷ್ಟೇ. ಅಡೆ ಕ್ಯಾಮ್ರಾಮ್ಯಾನ್ ಬಂಟು ಜೊತೆ ಅಲ್ಲಿ ವಿಡಿಯೋ ಆಫ್ ಮಾಡ್ತೀಯಾ? ಹಾ, ಬೇಕಿತ್ತು, ನಾವು ನಾವು ಕಾಣಿಸ್ಬೇಕು.
ಓ ನೀವಾ, ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ನಿನ್ಗೆ ಆಡಕ್ಕೆ ಬರಲ್ಲ. ಏನಪ್ಪ?
ಅಲ್ಲಿ ಬೇಡ, ನೀ ಏನು ಮಾಡಬೇಡ. ಏಯ್
ಮತ್ತೇನೋ ಬೇಕು ನಿನಗೆ?
ಹಾಂ, ಚಾಪ್ಲೆ ಬಿಟ್ಟು ಈಗ ರೆಡಿ ಆದ್ಲು ನೋಡಿ. ಈಗ ಕೊಡ್ತೀನಿ ಕೇಳು, ಹೆಂಗ್ ಹೊಡಿಬೇಕಲ್ಲ? ಹಾ ಹೊಡಿಯ. ಹಾ ಆಯ್ತು ನೋಡಿ, ಮಲ್ಕೋಬೇಡ ನೀನು, ಮಲ್ಕೊಂಡವನೇ ನೋಡಿ ಬೇಕಾ ಹೆಂಗ್ ಹೊಡಿತೀನಿ ಅಂತ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇದೊಂದು ಲಾಸ್ಟು ಯಾರಿಕೋದು ಹಾಕಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗಾಯ್ಸ್, ಈಗ ನೋಡಿ ನಮ್ಮ ಮನೆಗೆ ಯಾರೋ ನೆಂಟರು ಬಂದವ್ರೆ.
ಓ ಬಾರೋ, ಅಪರೂಪದ ಮುಳ್ಳಂದಿ ಬಾಬಾ.
ಆಫ್ಟರ್ ತ್ರೀ ಡೇಸ್ ಆದ್ಮೇಲೆ. ಆ? ಆ? ಮಾ ಮಾ ನೀನ್ ಇಲ್ಲದೆ ತುಂಬಾ ಮಿಸ್ ಮಾಡ್ಕೊಬಿಟ್ಟಿದ್ದೆ ಮಾ.
ನನ್ ಮೇಲೆ ಆಣೆ ಇಟ್ಟು
ಅಮ್ಮ, ನೀನ್ ಇಲ್ದೆ ನನ್ ತುಂಬಾ ಮಿಸ್ ಮಾಡ್ಕೊಬಿಟ್ಟಿದ್ದೆ ಮಾ. ಲವ್ you ಮಾ, ಲವ್ you ಮಾ.
ತಿಕಾ ಮುಚ್ಕೊಂಡು ಹೋಗಲ್ಲ.
ಲವ್ you ಮಾ, ಲವ್ you ಮಾ.
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ನೀನ್ ಇಲ್ದೆ ಸೋನು ನನಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ ಸೋನು?
ನಿನ್ ಜನ್ಮಕ್ಕೆ ಹೋಗು.
ಹಾ ಗೈಸ್, ಈಗ ಟೂ ಫಿಫ್ಟಿ ಗ್ರಾಮ್ ಚಿಕನ್ ಹಾಕ್ತಾವಳೆ ನನ್ನ ತಂಗಿ ನನಗೆ ಸಪ್ರೇಟ್ ಬ್ರೆಸ್ಟ್ ಪೀಸು. ಅಂದರೆ ಬ್ರೆಸ್ಟ್ ಪೀಸ್ ಸಪ್ರೇಟ್ ಹಾಕು ಅಂತ ಹೇಳಿದ್ರೆ ಹೊಡ್ಬಿಟ್ಟವನೆ ಒಟ್ಟಿಗೆನೆ.
ಏ ನಾನು ಆಮೇಲೆ ಇದನ್ನ ಚಿಕ್ಕ ಚಿಕ್ಕ ಕಟ್ ಮಾಡ್ತೀನಿ ಇವಾಗಲೇ.
ಹಾಂ, ಚಿಕ್ಕ ಚಿಕ್ಕಗೆ ಕಟ್ ಮಾಡಬೇಕು, ದೊಡ್ಡ ದೊಡ್ಡದಾಗಿ ಹಾಕ್ತಾರೆ ಇಷ್ಟೊಂದು. ಅದು ನಿನ್ಗ ಏನೊಂದು ಎರಡು ಪೀಸ್ ಹಾಕು, ತ್ರೀ ಹಂಡ್ರೆಡ್ ಗ್ರಾಮ್ ಹಾಕ್ಬಿಡು.
ಚಿಕ್ಕ ಚಿಕ್ಕ ಕಟ್ ಮಾಡ್ತೀನಿ.
ಸರಿ ಆಯ್ತು ಹೋಗು, ಸಾಕು ನಿನಗೆ. ಬೇಕಾದ್ರೆ ಇನ್ನೂ ಐವತ್ತು ಗ್ರಾಮ್ ಎತ್ಕೊಂಡು ಟೂ ಹಂಡ್ರೆಡ್ ಸಾಕು. ನಂಗೆ ನೀನು ಚೆನ್ನಾಗಿರ್ಬೇಕು ಸೋನು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ನಂಗೆ ನೀನ್ ಚೆನ್ನಾಗಿರ್ಬೇಕು. ಆಫ್ಟರ್ ಲಾಂಗ್ ಟೈಮ್ ಆದ್ಮೇಲೆ ಮೂರ್ ದಿನ ಆಮೇಲೆ ಬಂದಿದ್ಯಾ. ನೀನ್ ಇಲ್ಲದೆ ನನಗೆ ಎಷ್ಟು ಬೇಜಾರು ಅಂದ್ರೆ ಮನೇಲಿ.
ಸುತ್ತಾಡ್ಕೊಂಡು ಒಂದ್ ಮದ್ವೆಗೆ ಹೋಗಿ ಚೆನ್ನಾಗಿ ತಿನ್ಕೊಂಡು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗಾಯ್ಸ್, ಈಗ ನಾನು ಒಂದ್ ಸ್ವಲ್ಪ ಮಿಲ್ಕ್ ಶೇಕ್ ಹಾಕ್ಸ್ಕೋಬೇಕು. ಗಾಯ್ಸ್, ಇವತ್ತು ಮಧ್ಯಾಹ್ನ ಏನೂ ತಿಂದಿಲ್ಲ, ಹಾಗಾಗಿ ಇವಾಗ ಬನಾನಾ ಮಿಲ್ಕ್ ಶೇಕ್ ಹಾಕ್ಸ್ಕೊತಾ ಇದ್ದೀನಿ. ಇವಾಗ ಒಂಬತ್ತು ಗಂಟೆ ಟೈಮ್ ಆಗಲೇ, ಹೊಟ್ಟೆ ಹಸಿದೈತೆ, ಅದಕ್ಕೆ ಬನಾನಾ ಮಿಲ್ಕ್ ಶೇಕ್ ಹಾಕ್ಸ್ಕೊತಾ ಇದ್ದೀನಿ. ಈಗ ಫಸ್ಟ್ ಟೈಮು ನನ್ನ ತಂಗಿ ನನ್ನ ಕೈಲಿ ಚಿಕನ್ ಮಾಡಿಸ್ತಾವಳೆ.
ನಿಮ್ಮ ಅಮ್ಮನ ಪಿಂಡ.
ಈಗ ನೋಡಿ ಹೆಂಗ್ ಚಿಕನ್ ಮಾಡ್ತೀನಿ ಅಂತ. ಈಗ ನೀವು ಹಂಗೆ ಫಿದಾ ಆಗ್ಬಿಡ್ಬೇಕು, ಹಂಗೆ ಇವಾಗ ನೋಡ್ಬಿಟ್ಟು ಗಡಗಡ ಗಡ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಬಿಡು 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 ಬಿಡು.
ಬಾದಾಮ್ ಮಿಲ್ಕ್ ಕುಡಿಯೋಕೆ ಹಾಲ್ನ ಮರ್ತ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೆ ನಮ್ಮ ಹೆಸರು ಫೋನ್ ಮಾಡಿ ಹೇಳಿ ಹಾಲು ತಗೋಬಾ ಅಂತ. ನಮ್ಮ ಹೆಸರು ಹಾಲು ತಗೊಂಡ್ಬಿಟ್ಕೊಟ್ಟವನೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಹಾಲು ತಗೊಬಂದಿದ್ದಕ್ಕೆ ನಿಮ್ಗೆ ಧನ್ಯವಾದಗಳು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನೀವು ಅಷ್ಟೇ ಉಪ್ಪು ಹಾಕಿದ್ಮೇಲೆ ಕೈ ತೊಳೆಯಿರಿ, ಇಲ್ಲ ನರೆ ಕೂದಲು ಬಂದ್ಬಿಡ್ತದೆ.
Women.
ಸಾಕ, ನೆಕ್ಸ್ಟ್ ಯಾವುದು?
ಗರಂ ಮಸಾಲ ಇದ ಎಲ್ಲ ಹೆಂಗೈತೆ? ಹ್ಮ್, ಗುಡ್ ಬಾಯ್.
ಏ, ನಾವ್ ಆಗ್ಲೇ ಇವಾಗ ಕೇಳ್ಬೇಕು.
ಹ್ಮ್, ಇವಾಗ ಕೇಳ್ಬೇಕಾ? ಇವಾಗ ಕೇಳ್ಬೇಕು.
ಇವತ್ತು ಮನೇಲಿ ಊಟ ಬಂದು ರಾಗಿ ಮುದ್ದೆ, ಮೂಲಂಗಿ ಸಾರು, ಹಾಗೆ ಟೂ ಫಿಫ್ಟಿ ಗ್ರಾಮ್ ಚಿಕನ್ನು, ಹಾಗೆ ನನಗೆ ಎರಡು ಎಗ್ಗು, ನಮ್ಮ ಮಮ್ಮಿಗೊಂದು, ನಮ್ಮ ಅಪ್ಪಂಗೊಂದು. ಈಗ ಊಟ ಎಲ್ಲ ಮಾಡಾಯ್ತು. ಇವತ್ತಿಗೆ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಸಿಗುವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.